ಸರ್ವದೋಷ ವಿವರ್ಜಿತಂ ನಾರಾಯಣಂ ನಮಸ್ಕೃತ್ಯ ಗೀತಾ ತಾತ್ಪರ್ಯಮುಚ್ಯತೆ. ನಹಿ ಕಶ್ಚಿತ್ ಕ್ಷಣಮಪಿ ಜಾತು ತಿಷ್ಠತ್ಯ ಕರ್ಮ ಕೃತ್ ಕಾರ್ಯತೆ ಹ್ಯವಶಃ ಕರ್ಮ ಸರ್ವಃ ಪ್ರಕೃತಿಜೈರ್ಗುಣೈಃ. ಹಿಂದಿನ ಪದ್ಯದಲ್ಲಿ ಕರ್ಮ ಅನ್ನೋದು ಕೇವಲ ಕರ್ಮದ ತ್ಯಾಗದಿಂದ ಕೇವಲ ಮೋಕ್ಷ ಸಿದ್ಧಿ ಆಗುವುದಿಲ್ಲ. ಕೇವಲ ಸ್ವ ಸನ್ಯಾಸ ಮಾಡದೆ ಬಯಕೆಗಳ ಕರ್ಮಗಳನ್ನೇ ತೊರೆದು ಬಿಟ್ಟೆ ಅಂದ ಮಾತ್ರಕ್ಕೆ ಸಿದ್ಧಿಯನ್ನು ಹೊಂದುವುದಿಲ್ಲ ಅನ್ನೋದರ ವಿಸ್ತಾರವಾದ ವಿವರಣೆಯನ್ನ ಆಚಾರ್ಯರು ಕೊಟ್ಟದ್ದನ್ನು ನಾವು ನೋಡಿದ್ವಿ. ಯಾಕ್ ಯಾಕೆ ಅಂತ ಇನ್ನೂ ಒಂದು ಸರಿ, ಹಾಗಿದ್ರೆ ಆ ಈಗ ಎಲ್ಲದಕ್ಕೂ ಹಿಂದೆ ಒಂದು ಸಹಜವಾದ ಕಾರಣ ಬಂದೇ ಬರುತ್ತೆ. ಕರ್ಮವನ್ನ ಬಿಡುವುದು ಬಿಡುವುದರಿಂದ ನೈಷ್ಕರ್ಮ್ಯ ಆಗುದಿಲ್ಲ. ಮತ್ತೊಂದು ಸಂಗತಿ ಇದೆ, ನೀ ಕರ್ಮನ್ ಬಿಡ್ಲಿಕ್ಕಾಗಲ್ಲ ಅನ್ನೋದು ಕೃಷ್ಣ ಮುಂದೆ ಹೇಳ್ತಾ ಇರುವ ವಿಷಯ. ನತು ಕರ್ಮಾಣಿ ಸರ್ವಾತ್ಮನ ತ್ಯಕ್ತುಂ ಶಕ್ಯಾನಿ ಇತ್ಯತ ಆಹ ನಹಿ ಇತಿ. ಯಾವನು ನಿಷ್ಕ್ರಿಯನಾಗಿ ಬದುಕುದು ಸಾಧ್ಯವೇ ಇಲ್ಲ. ಇದು ನಮ್ಮ ಅನುಭವ ಅಲ್ವಾ? ಕಣ್ಮುಚ್ಚಿ ಕೂತ್ಕೊಳ್ತೇನೆ, ಕೈ ಕಾಲು ಅಲ್ಲಾಡಿಸ್ದೆ ಕೂತ್ಕೊಳ್ತೇನೆ ಅಂತಂದಾಗ್ಲೂ ಸ್ವಲ್ಪ ಹೊತ್ತಾಗುವ ಬೆನ್ನು ಬಾಗಿರುತ್ತೆ, ಕತ್ತು ಬಾಗಿರುತ್ತೆ, ಕಣ್ಣು ಪಿಳಿ ಪಿಳಿ ಅಂತ ಇರುತ್ತೆ, ಯಾಕೋ ಕಣ್ಣು ಮುಚ್ಚಲಿಕ್ಕೆ ಆಗ್ತಾ ಇರಲ್ಲ, ಮೈ ಕೈ ತುರಿಸ್ತಾ ಇರುತ್ತೆ, ಕೈ ಕಾಲು ಓಡಾಡುತ್ತೆ, ಎಲ್ಲ ಶುರುವಾಗುತ್ತೆ. ಆದ್ರೆ ಬದುಕುವುದು ಅಂತಂದ್ರೆ ಒಂದಲ್ಲ ಒಂದು ಚಟುವಟಿಕೆಯಲ್ಲಿ ಇರುವುದು ಅಂತಾನೆ ಅರ್ಥ. ಒಂದು ವೇಳೆ ಅದ್ರಲ್ಲಿ ಏನು ಚಟುವಟಿಕೆ ಇಲ್ಲ ಅಂದ್ರೆ ಏ ಇದನ್ನ ತಗೊಂಡೋಗಿ ಕ್ರಿಮಿಟೋರಿಯಂಗೆ ಹಾಕಿ ಅಂತ ಕಳಿಸ್ಬಿಡ್ತಾರೆ. ನಿಷ್ಕ್ರಿಯತೆ ಅನ್ನುವುದು ಜಡದ ಲಕ್ಷಣ ಹೊರತು ಚೇತನದ ಲಕ್ಷಣ ಅಲ್ಲ. ಚೈತನ್ಯಮಯವಾದ ಶರೀರ ಅಂತ ಅನ್ನೋದು ಯಾವಾಗ್ಲೂ ಕೂಡ ನಿರಂತರ ಏನಾದ್ರೂ ಒಂದು ಕೆಲಸದಲ್ಲಿ ತೊಡಗಿರ್ಬೇಕು. ಅದು ಏನಾದ್ರೂ ಒಂದು ಅನ್ನೋದು ಪರಮಾತ್ಮನ ಪರವಾದಾಗ ಸತ್ಕರ್ಮ ಆಗುತ್ತೆ. ಕೇವಲ ಸ್ವಾರ್ಥ ಪರವಾದಾಗ ಸತ್ಯದ ದಾರಿಯನ್ನ ಕಳಚಿಕೊಂಡು ದಿಕ್ಕನ್ನ ಬದಲಿಸಿತು ಅಂತಾದಾಗ ಅದು ಅಂಟುವ ಕರ್ಮ ಆಗುತ್ತೆ, ಅಥವಾ ಸ್ವಾರ್ಥದ ಕರ್ಮ ಆದ್ರಿಂದಾಗಿ ಪಾಪವನ್ನು ತಂದುಕೊಡುತ್ತೆ.
ಹಿಂದಿನವರು ಈ ಪದ್ಯಕ್ಕೆ ಅಜ್ಞಾನಿಯಾದವನಿಗೆ ನಿಷ್ಕ್ರಿಯನಾಗಿರುವುದು ಸಾಧ್ಯ ಇಲ್ಲ, ಯಾಕೆಂದ್ರೆ ಅವರ ಇಡೀ ಚಿಂತನೆ ನಿಂತಿರುವುದೇ ನಿಷ್ಕ್ರಿಯತೆ ಮೇಲೆ. ಅದ್ ಅಂದ್ರೆ ಅವರು ನಹಿ ಕಶ್ಚಿತ್ ಕ್ಷಣಮಪಿ ಜಾತು ತಿಷ್ಠತಿ ಅಕರ್ಮಕೃತ್ ಅಂದ್ರೆ ಅಜ್ಞಾನದಿಂದ ಕೂಡಿದ ಅಕರ್ಮಕೃತ್ ಅನ್ನೋದನ್ನ ಸೇರಿಸಿ ಹೇಳಬೇಕು ಅಂತ ಹೇಳುತ್ತಾರೆ. ಆದ್ರೆ ಕೃಷ್ಣನ ಅಭಿಪ್ರಾಯ ಅದಲ್ಲ ಅನ್ನುವುದನ್ನ ಆಮೇಲಿನ ಮಂದಿ ಎಲ್ಲರೂ ಕೂಡ, ಯಾಕಂದ್ರೆ ಜ್ಞಾನಿಯೂ ಕರ್ಮ ಮಾಡುತ್ತಾನೆ ಎನ್ನುವುದು ಹೆಚ್ಚಿನ ಆಚಾರ್ಯರ ಅಭಿಪ್ರಾಯ. ಅಜ್ಞಾನಿ ಮಾತ್ರ ನಿಷ್ಕ್ರಿಯನಾಗಿರುವುದಲ್ಲ, ಅಲ್ಲಿ ಎಲ್ಲೂ ಶ್ಲೋಕದಲ್ಲಿ ಇಲ್ಲ ಅಜ್ಞಾನಿ ಅಂತ. ಆದ್ರೆ ಅವರು ಅಕರ್ಮಕೃತ್ ಅಂದ್ರೆ ಅಜ್ಞಾನಿಯಾದ ಅಕರ್ಮಕೃತ್ ಅಂತ ಅರ್ಥ ಬರೀತಾರೆ ಪೂರ್ವಾಚಾರ್ಯರು. ಆದರೆ ಜ್ಞಾನ ಇದ್ದ ಮೇಲೂ ಬಂದ ಮೇಲೂ ಜ್ಞಾನದ ಉತ್ತಮ ತಳಹದಿಯನ್ನು ಮುಟ್ಟಿದ ಮೇಲೂ ಸ್ವತಃ ಎಲ್ಲ ಮುಕ್ತನಾದಂತಹ ಭಗವಂತನೇ ಅವತಾರ ತಾಳಿದಾಗ ನೂರಾರು ಕರ್ಮಗಳನ್ನ ಮಾಡುತ್ತಾನೆ. ಅಂಥದ್ರಲ್ಲಿ ಈ ರೀತಿಯಾದ ಹೇಳಿಕೆ ಅನ್ನೋದು ಕೇವಲ ನಮ್ಮ ಅಭಿಪ್ರಾಯವನ್ನ ಹೇಳ್ಬೇಕಷ್ಟೇ ಬಿಟ್ರೆ ಕೃಷ್ಣನ ಅಭಿಪ್ರಾಯ ಅದು ಆಗುದಿಲ್ಲ. ಯಾಕಂದ್ರೆ ಅವನು ಹಾಗೆ ಬದುಕಿ ತೋರಿದವನೇ ಅಲ್ಲ. ಸುಮ್ನೆ ಕೂತ್ ಕೂತ್ಕೊಳ್ಳಿಕ್ ಆಗುದಿಲ್ಲ ಅನ್ನುವುದು ಲೋಕದ ಸಹಜ ಕರ್ಮ, ಸಹಜ ಧರ್ಮ. ಅದರ ಜೊತೆಗೆ ಜ್ಞಾನಿಯಾದವನು ಕೂಡ ಕರ್ಮ ಮಾಡಿಯೇ ಮಾಡುತ್ತಾನೆ ಅನ್ನುವುದೇ ಕೃಷ್ಣನ ಅಭಿಪ್ರಾಯ. ಕರ್ಮ ಅಂದ್ರೆ ಕೇವಲ ಸಾಧನೆಯ ಕರ್ಮ ಮಾತ್ರ ಅಲ್ಲ, ದೇಹಧಾರಣೆಗಾಗಿ ಮಾಡುವ ಕರ್ಮವೂ ಕೂಡ ಕರ್ಮವೇ ಆಗುತ್ತೆ. ಜ್ಞಾನ ಸಾಧನೆಗಾಗಿ ತೊಡಗುವ ಕ್ರಿಯೆ ಮತ್ತು ಕರ್ಮದ ಅಂದ್ರೆ ದೇಹದ ರಕ್ಷಣೆಗಾಗಿ ತೊಡಗುವ ಕ್ರಿಯೆ ಎರಡೂ ಕೂಡ ಒಂದೇ. ನಿಷ್ಕ್ರಿಯನಾದರೆ ದೇಹಧಾರಣೆಯೂ ಕೂಡ ಅಸಾಧ್ಯ ಅನ್ನುವ ಅಭಿಪ್ರಾಯವನ್ನೇ ನಹಿ ಕಶ್ಚಿತ್ ಕ್ಷಣ ಕ್ಷಣಮಪಿ ಅಂತ ಕೃಷ್ಣನು ಕೂಡ ನಿರೂಪಣೆ ಮಾಡ್ತಾ ಇರುವುದು. ಆದ್ದರಿಂದ ಕ್ರಿಯೆ ಅಂದ್ರೆ ಎಲ್ಲ ಬಗೆಯ ಕ್ರಿಯೆ, ಅದರಲ್ಲಿ ಜ್ಞಾನಿಯ ಕ್ರಿಯೆ, ಅಜ್ಞಾನಿಯ ಕ್ರಿಯೆ ಅಂತೆಲ್ಲ ನಾವು ವ್ಯಾಖ್ಯಾನ ಮಾಡಬೇಕಾದ ಅವಶ್ಯಕತೆ ಇಲ್ಲ. ಕರ್ಮ ವಿಧಿಸಿದ್ದು ಅಜ್ಞಾನಿಗಳಿಗೆ ಮಾತ್ರ ಅಂದ್ರೆ ಏನರ್ಥ ಆಯ್ತು? ಅರ್ಜುನ ಅಜ್ಞಾನಿ, ಅವನಿಗೆ ಮಾತ್ರ ಕರ್ಮ ಹೇಳಿದ್ದು ಅಂತ ಹೊರಟ ಹಾಗಾಗತ್ತೆ. ಆದ್ರೆ ಮುಂದಿನ ಮಾತುಗಳೆಲ್ಲ ಅದಕ್ಕೆ ಹಾನಿಯಾಗುತ್ತೆ. ಯಾಕೆಂದ್ರೆ ಒಂದು ಇಂದ್ರನ ಅವತಾರವಾಗಿ ಅರ್ಜುನ ಬಂದಿರುವುದು. ಇಂದ್ರ ಅಪರೋಕ್ಷ ಜ್ಞಾನಿಗಳ ಸಾಧನೆಯಲ್ಲಿ ಸಾಲಿನಲ್ಲಿ ಎತ್ತರದಲ್ಲಿ ಬರುವವನು, ಮತ್ತು ಅವನಿಗಿರುವ ಕಾರ್ಯಭಾರವನ್ನ ಗಮನಿಸಿದ್ರೆ ಉಳಿದ ಎಲ್ಲ ದೇವತೆಗಳ ಸಾಲಿಗಿಂತ ಅತ್ಯಂತ ಹೆಚ್ಚಿನ ಕರ್ತವ್ಯ ಅವನಿಗಿದೆ. ಅಂದ್ರೆ ಅವನ ಮೇಲೆ ಇರುವ ಗರುಡಶೇಷ ರುದ್ರರು, ಪ್ರಾಣ ಬ್ರಹ್ಮರು ಬಿಟ್ರೆ, ಅವನ ಮಡದಿಯರು ಬಿಟ್ರೆ, ಉಳಿದವರು ಆಮೇಲೆ ಎಷ್ಟು ದೇವತೆಗಳು ಬರ್ತಾರೋ ಅವರೆಲ್ಲರಿಗಿಂತ ಹೆಚ್ಚಿನ ಚಟುವಟಿಕೆ, ಹೆಚ್ಚಿನ ದೇಹದ ಮತ್ತು ಬ್ರಹ್ಮಾಂಡದ ನಡುವೆ ಒಡನಾಟ ಇರುವುದು ಇಂದ್ರನಿಗೆ. ಆದ್ರಿಂದಾಗಿ ಕೃಷ್ಣನು ಕೂಡ ತನ್ನ ಕ್ರಿಯೆಯನ್ನು ಹೇಳುವಾಗ ವರ್ತ ಏವಚ ಕರ್ಮಣಿ, ನಾನು ಕರ್ಮದಲ್ಲಿದ್ದೇನೆ ಅಂತ ಹೇಳಿಕೊಳ್ಳುವುದರ ಮೂಲಕ ಅಪರೋಕ್ಷ ಜ್ಞಾನಿಯಾದಂತಹ ಅರ್ಜುನನಿಗೆ ಬೋಧಿಸ್ತಾ ಇದ್ದೇನೆ ಅಂತ ಹೇಳುವಾಗ ಅವನು ಕೃಷ್ಣನು ಅಜ್ಞಾನಿ ಆಗ್ಬೇಕಾಗತ್ತೆ, ಅರ್ಜುನನು ಅಜ್ಞಾನಿ ಆಗ್ಬೇಕಾಗತ್ತೆ. ಹಾಗಾಗಿ ನಹಿ ಕಶ್ಚಿತ್ ಕ್ಷಣಮಪಿ, ಯಾವನೂ ಕೂಡ ಕ್ಷಣಮಪಿ ಒಂದು ಕ್ಷಣವೂ ಕೂಡ ಅಕರ್ಮಕೃತ್ ಏನನ್ನೂ ಮಾಡದವನಂತೆ ಜಾತು ಎಂದಿಗೂ ಕೂಡ ನತಿಷ್ಠತಿ ಇರಲು ಸಾಧ್ಯವಿಲ್ಲ. ಯಾಕೆಂದ್ರೆ ಅದು ಪ್ರಕೃತಿಯ ನಿಯಮ. ಕಾರ್ಯತೆ ಹ್ಯವಶಃ ಕರ್ಮ ಸರ್ವ ಪ್ರಕೃತಿಜೈರ್ಗುಣೈಹಿ. ಮಾಡಬಾರ್ದು ಅಂತ ಒಬ್ಬ ಒಂದು ವೇಳೆ ಹಠ ತೊಟ್ಟು ಕೂತ್ರೆ, ನಾನು ಕೂಡಲ್ಲ, ನಾನೇನು ಮಾಡಲ್ಲ, ನಾನು ನಿಷ್ಕ್ರಿಯನಾಗಿದ್ದು ಬಿಡ್ತೇನೆ ಅಂತ ಯಾರಾದ್ರೂ ಒಬ್ಬ ಕೂಡ್ತೇನೆ ಅಂದ್ರೆ ಕೃಷ್ಣ ಹೇಳಿದ ಕಾರ್ಯತೆ ಹಿ ಅವಶಃ ಕರ್ಮ, ಅವನಿಗೆ ಅವನ ವಶದಲ್ಲಿ ಇಲ್ಲದೆ ಕರ್ಮ ಮಾಡ್ಲೇಬೇಕಾಗತ್ತೆ. ಕರ್ಮ ಪ್ರಕೃತಿ ಜೈಹಿ ಗುಣೈಹಿ, ಸತ್ವರಜಸ್ತಮಸ್ಸನ್ನು ಗುಣಗಳು ಇರುವುದು ಯಾಕೆ? ನಮ್ಮನ್ನು ಮೇಯಿಸ್ಲಿಕ್ಕೆ ಇರುವುದು. ನಮ್ಮ ಮೇಲೆ ಪ್ರಭಾವ ಬೀರಿ ನಮಗೆ ಕೋಪ ಬರುವ ಹಾಗೆ, ನಮ್ಗೊಬ್ಬನ ಮೇಲೆ ಬೇಜಾರಾಗುವ ಹಾಗೆ, ನಮಗೆ ಅವರು ಆಡಿದ ಮಾತನ್ನ ತಿರಸ್ಕರಿಸುವ ಹಾಗೆ, ಅಥವಾ ಅವರ ಹತ್ರವೇ ಹೋಗಿ ಕೂತ್ಕೊಳ್ಬೇಕು ಅನ್ನುವ ಹಾಗೆ, ಅಥವಾ ಅಂತಹ ಪ್ರಪಂಚದ ಸೃಷ್ಟಿಕರ್ತನನ್ನ ದ್ವೇಷಿಸುವ ಹಾಗೆ, ಅಥವಾ ಈ ನೂರಾರು ತರದ ಯೋಚನೆಗಳು ಒಳಗಿನಿಂದ ಗೊತ್ತಿಲ್ಲದೇನೆ ತಮ್ಮ ಹಿಡಿತಕ್ಕೆ ಬರದೇನೆ ನಡೆದು ಹೋಗ್ತಾ ಇರುತ್ತೆ. ಅವಶಃ ಅಂದ್ರು ಅಕಾರ ವಶನಾಗಿ, ಅಕಾರ ರೂಪಿ ಪರಮಾತ್ಮನ ವಶ ಮತ್ತು ತನ್ನ ವಶದಲ್ಲಿ ಇಲ್ಲದವನಾಗಿ ಅರಿವಿಲ್ಲದಂತೆಯೇ ಕ್ರಿಯೆಗಳು ನಡೆದು ಹೋಗಿಯೇ ಹೋಗುತ್ತೆ. ಅಯ್ಯೋ ನಾನಾ ನಾನು ಏನು ಮಾಡಬಾರ್ದು ಅಂತ ಕೂತಿದ್ದು ಅಂತ ಕೂತವನಿಗೆ ಕೂತ ಕ್ಷಣ ಬಿಟ್ರೆ ಮತ್ತೆ ಯಾವ್ದು ನೆನಪಿರಲ್ಲ, ಮುಂದೆಲ್ಲ ತಾನೇ ಆಗ್ತಾ ಹೋಗ್ತಾ ಇರುತ್ತೆ.
ಇದು ಅದಕ್ಕೆ ವಿರುದ್ಧವಾಗಿ ನಡ್ಕೊಂಡಾಗ ಯಾವಾಗ ನಾವು ನಡಿಲೇಬೇಕು, ನಡೆಯುವುದಕ್ಕಾಗಿ ನಾನು ಸಿದ್ಧನಾಗಿದ್ದೇನೆ ಅಂತ ಕೂಡ್ತಾನೋ, ಅದರ ಕ್ರಿಯೆ ಚಟುವಟಿಕೆಯಲ್ಲಿ ಏನು ತನ್ನನ್ನು ತೊಡಗಿಸ್ತಾನೋ ಅವನು ಆ ಕ್ರಿಯೆಯ ಜೊತೆಗೆ ತಾನೂ ಸೇರಿ ಅದರ ವಿಶೇಷ ಫಲವನ್ನ ಭಗವಂತನಿಗೆ ಅರ್ಪಿಸಿ ಅದರ ಸೌಖ್ಯವನ್ನ ಅನುಭವಿಸ್ತಾನೆ. ತತ್ವದ ಪ್ರಭಾವ ಜಾಗೃತವಾದಾಗ ಜ್ಞಾನದ ದಾರಿ ಎಚ್ಚರಗೊಳ್ಳುತ್ತೆ. ಕಾರ್ಯತೆ ಪ್ರಕೃತಿ ಜೈಹಿ ಗುಣೈಹಿ. ಪ್ರಕೃತಿ ಜೈಹಿ ಪ್ರಕೃತಿ ಜೈಹಿ ಅಂತಂದ್ರೆ ಸತ್ವರಜಸ್ತಮಸ್ಸು. ಅದರಲ್ಲಿ ಜ್ಞಾನ, ಸತ್ವದ ಪ್ರಭಾವ ಉಂಟಾದಾಗ ಜ್ಞಾನ ಆಗುತ್ತೆ. ಮೂರು ಗುಣಗಳ ಪ್ರಭಾವದಿಂದಲೇನೆ ನಮ್ಮ ನಡೆನುಡಿಗಳು ನಿಯಂತ್ರಣಕ್ಕೆ ಒಳಪಡ್ತವೆ. ಮನಸ್ಸು ಜಿಡ್ಡು ಜಿಡ್ಡಾಗಿ ಎಲ್ಲರನ್ನ ಅಪ್ಪಿಕೊಳ್ಬೇಕು ಅಂತ ಅನ್ಸತ್ತೆ, ಮಾತು ಮೆದುವಾಗುತ್ತೆ, ಬೆಳಕು ಬೇಕು ಅನ್ಸುತ್ತೆ, ತಿಳ್ ತಿಳಿದು ಮಾಡಬೇಕು ಅಂತ ಹಿತ ಅನ್ಸುತ್ತೆ, ಯಾರಿಗಾದ್ರೂ ಒಳ್ಳೇದಾದಾಗ ಆಗ್ಲಿ ಅಂತ ಸಂತೋಷ ಪಡುತ್ತೆ. ರಜಸ್ಸಿನ ಪ್ರಭಾವ ಜಾಗೃತವಾದಾಗ ಜಿಡ್ಡು, ಜಿದ್ ಒಂದು ರೀತಿಯ ಜಿಡ್ಡು ಬೇರೆ, ಜಿದ್ದು ಬೇರೆ. ಜಿಡ್ಡು ಅಂದ್ರೆ ಒಂಥರ ಸ್ನೇಹ ಭಾವ, ಅಂಟಿಕೊಳ್ಳುವ ಗುಣ. ಜಿದ್ದು ಅಂದ್ರೆ ಸೆಣಸಾಟ, ಹೋರಾಟ. ಅವನೇನು ಹೆಚ್ಚು, ನನಗ್ ಬರಲ್ವ ಮಾತಾಡ್ಲಿಕ್ಕೆ, ನನಗ್ ಬರುವ ಹೋರಾಡ್ಲಿಕ್ಕೆ, ನಾನೇನ್ ಕಟ್ಟಿಲ್ವ ಸಂಸ್ಥೆಗಳನ್ನ ಅಂತ ಅದರ ತೊಡೆ ತಟ್ಟುವ ಪ್ರವೃತ್ತಿ ಜಾಸ್ತಿ ಆಗುತ್ತೆ. ಎಲ್ಲದಕ್ಕಿಂತಲೂ ಕೆಚ್ಚು ಯುದ್ಧದಲ್ಲಿ ಬೇಕಾದ ರೀತಿಯಲ್ಲಿ ಇರುತ್ತೆ. ಮನಸ್ಸು ಕಲ್ಲಾಗ್ಬಿಡುತ್ತೆ, ಮಾತು ಸ್ವಲ್ಪ ಕರ್ಕಶವಾಗುತ್ತೆ, ಮನಸ್ಸಿನಲ್ಲಿ ಎಲ್ಲವೂ ವಿರುದ್ಧವಾಗಿ ಆಲೋಚನೆ ಶುರುವಾಗುತ್ತೆ. ಇದು ರಜಸ್ಸಿನ ಪ್ರಭಾವ. ತಮಸ್ಸಿನ ಪ್ರಭಾವ ಜಾಗೃತ ಆಯ್ತು ಅಂದ್ರೆ ಆಗ ಏನು ಬೇಡಪ್ಪ ಅಂತ ಸೋಮಾರಿತನ ಶುರುವಾಗುತ್ತೆ. ಅಜ್ಞಾನವೇ ಸರಿ ಅಂತ ಅನ್ಸ್ಲಿಕ್ಕೆ ಶುರುವಾಗುತ್ತೆ. ಕತ್ತಲೆಯ ದಾರಿಯೇ ಬಹಳ ಇಷ್ಟವಾಗುತ್ತೆ. ಇಂಥವರ ಒಡನಾಟವೇ, ಸಜ್ಜನರ ಒಡನಾಟವೇ ಬೇಡ ಅಂತ ಅನ್ಸುತ್ತೆ. ಮನಸ್ಸು ಮಲಗಿ ಬಿಡುತ್ತೆ. ಮಾತಿ ಮಾತು ಒಂದೋ ತೀವ್ರವಾದ ವಿರುದ್ಧ ದಿಕ್ಕಿನಲ್ಲಿ ಸಾಗುತ್ತೆ, ಒಂದೋ ಮಾತೇ ಬೇಡ ಅಂತ ಇದ್ದಕ್ಕಿದ್ದಂತೆ ಎಲ್ಲವನ್ನು ಸ್ಟಾಪ್ ಮಾಡುತ್ತೆ. ಇದು ಸತ್ವರಜಸ್ತಮಸ್ಸನ್ನು ಮೂರು ಪ್ರಕೃತಿ ಜೈಹಿ ಗುಣೈಹಿ ಸರ್ವಃ. ಇದು ಯಾರೋ ಒಬ್ಬನ ಪರಿಸ್ಥಿತಿ ಅಲ್ಲ, ಸರ್ವಃ ಪ್ರತಿಯೊಬ್ಬನೂ. ಅದು ಹಿ ಅನ್ನೋದು ಹಿಂದಿನ ಮಾತಿನ ಅಭಿಪ್ರಾಯಕ್ಕೆ ಒತ್ತು ಕೊಟ್ಟು ಹೇಳುದು. ನಹಿ ಕಶ್ಚಿತ್ ಕ್ಷಣಮಪಿ ಅನ್ನುವಲ್ಲಿ ಹಿ ಅನ್ನುವ ಶಬ್ದ ಮತ್ತೆ ಇಲ್ಲಿ ನೆನಪಾದ್ರೆ ಎರಡನೇ ಸಾಲಿಗೆ ಸರ್ವಃ ಪ್ರತಿಯೊಬ್ಬನೂ ಕೂಡ ಅವಶಃ ತನ್ನ ನಿಯಂತ್ರಣ ತಾನಿಟ್ಟುಕೊಳ್ಳದೆ ಪರಮಾತ್ಮನ ವಶದಲ್ಲಿದ್ದುಕೊಂಡು ಪ್ರಕೃತಿ ಜೈಹಿ ಜಡ ಪ್ರಕೃತಿಯ ವಿಕಾರಗಳಾದ ಗುಣೈಹಿ ಸತ್ವರಜಸ್ಸು ತಮಸ್ಸು ಅನ್ನೋ ಗುಣ ವಿಶಿಷ್ಟವಾದ ಗುಣಗಳ ಆ ಪ್ರಭಾವದಿಂದ ಕರ್ಮ ಕ್ರಿಯೆಯನ್ನು ಕಾರ್ಯತೇಹಿ ಮಾಡ್ಲೇಬೇಕಲ್ವಾ, ಮಾಡಿಸಲ್ ಮಾಡಿಸಲ್ಪಡ್ತಾನಲ್ವಾ. ಅದು ಹಿ ಅನ್ನೋದು ಎರಡು ಅರ್ಥದಲ್ಲಿದೆ. ಒಂದು ಹಿಂದೆ ನಹಿ ಕಶ್ಚಿತ್ ಕ್ಷಣಮಪಿ ಎನ್ನುವಲ್ಲಿ ಲೋಕದಲ್ಲಿ ಸುಮ್ಮನೆ ಕೂಡುದು ಸಾಧ್ಯ ಇಲ್ಲ ಅಂತ ಪ್ರಸಿದ್ಧ. ಇಲ್ಲಿ ಅದರಂತೆ ತಾನೇ, ಯಾಕಂದ್ರೆ ಅಂತ ಕಾರಣ ಉತ್ತರವನ್ನ ಕೊಡ್ತಾ ಹೇಳಿದ ಹಿ ಯಾವ ಕಾರಣದಿಂದ ಗುಣಗಳು ಅವನನ್ನ ಪ್ರಭಾವಿಸ್ತಾವೋ ಆ ಕಾರಣದಿಂದ ಅವನು ಸುಮ್ಮನೆ ಕೂಡ್ಲಿಕ್ಕೆ ಆಗುದಿಲ್ಲ ಅನ್ನೋದು ಅಭಿಪ್ರಾಯದಲ್ಲಿ ಬಂದದ್ದು. ತ್ರಿಗುಣ ಅನ್ನೋದು ಜಡ ಅಲ್ವಾ, ಹೇಗೆ ಕೆಲಸ ಮಾಡುತ್ತೆ? ಜಡಗಳಿಗೆ ಅಂಥ ಪ್ರೇರಣಾ ಪ್ರವೃತ್ತಿ ಅದು ಚೇತನವನ್ನು. ಜಡ ಅಂತ ಅನ್ನೋದು ಒಂದು ರೀತಿಯಲ್ಲಿ ಅದಕ್ಕೆ ತಾನಿರುವುದೇ ಗೊತ್ತಿಲ್ಲ, ಇನ್ನೊಬ್ಬರ ಇರುವಿಕೆಯ ಬಗ್ಗೆ ಏನು ಯೋಚನೆ ಮಾಡುತ್ತೆ? ಇದು ಒಂದು ರೀತಿ ಹಗ್ಗ ಇದ್ದ ಹಾಗೆ. ಹಗ್ಗ ತಾನ ಕೆಲಸ ಮಾಡುತ್ತಾ? ಹಸುವಿಗೆ ಕಟ್ಟಿರಬಹುದು, ಹಗ್ಗ ಇದ್ದಲ್ಲೇ ಇರುತ್ತೆ. ಈ ಜಡವಾದ ಸತ್ವರಜ ತಮಸ್ಸು ಅನ್ನೋದು ಹಗ್ಗ, ಈ ಜೀವ ಅನ್ನೋದು ಒಂದು ಪಶು, ಹಸು. ಇಂಥ ಪಶುವನ್ನ ಪಶುಪತಿ ಆದವನೊಬ್ಬ ನಡೆಸ್ಬೇಕಲ್ವಾ ಅನ್ನೋದಕ್ಕೆ ಅವಶ ಅನ್ನೋ ಶಬ್ದವನ್ನು ಕೊಟ್ಟದ್ದು. ಅವಶ ಅಂದ್ರೆ ಅಕಾರ ವಾಚ್ಯನಾಗಿರುವಂತಹ, ಎಲ್ಲದಕ್ಕಿಂತ ಅಧಿಕನಾದ, ತ್ರಿಗುಣಗಳ ಪ್ರಭಾವಕ್ಕೆ ಎಂದೂ ಒಳಗಾಗದ ಪರಮಾತ್ಮನಿಂದ ಇದು ಸಾಧ್ಯವಾಯಿತು. ಅಸ್ಮಾತ್ ಇದೆಲ್ಲ ಅವನಿಂದಾಗಿ ಆಗುವಂಥದ್ದು. ತ್ರಿಗುಣಾತೀತ, ಅವನನ್ನ ಸಂಬೋಧನೆ ಮಾಡುವಾಗ ತ್ರೈಗುಣ್ಯ ವರ್ಜಿತಂ ಅಜಂ ವಿಭುಂ ಆದ್ಯಂ, ತ್ರೈಗುಣ್ಯ ವರ್ಜಿತ ಅಂತ ಅವನನ್ನ ಹೆಸರು ಕರೆದದ್ದೇ ಅವನನ್ನ, ಅವನು ಎಲ್ಲದರ ಎಲ್ಲ ಎಲ್ಲದರ ಅಧಿಕಾರವನ್ನ ಸಂಪಾದಿಸಿದ್ದಾನೆ, ಎಲ್ಲವೂ ಅವನ ವಶದಲ್ಲಿದೆ. ಅದರ ಅವನು ಯಾವುದರ ವಶದಲ್ಲೂ ಇಲ್ಲ, ಸ್ವತಂತ್ರ ಅವನು. ಪರತಂತ್ರನಾದ ಜೀವನನ ತ್ರಿಗುಣಗಳ ಮೂಲಕ ಹಗ್ಗದಿಂದ ಹೇಗೆ ಹಸುವನ್ನ ಯಜಮಾನ ಪಶುಪತಿ ಎಳ್ಕೊಂಡು ಹೋಗ್ತಾನೋ, ಗೋಪಾಲ ಎಳ್ಕೊಂಡು ಹೋಗ್ತಾನೆ, ಹಾಗೇನೆ ವಶೀ ವಶೋ ನ ಕಸ್ಯಾಪಿ, ಅವನು ಎಲ್ಲ ವಸ್ತುಗಳನ್ನ ತನ್ನ ವಶದಲ್ಲಿ ಇಟ್ಟುಕೊಂಡಿದ್ದಾನೆ, ಆದ್ರೆ ತಾನು ಯಾರ ವಶಕ್ಕೂ ಒಳಗಾಗುವವನಲ್ಲ. ಅದರಿಂದಾಗಿ ಅವನು ಅವಶಃ, ತನ್ನ ವಶದಲ್ಲಿದ್ದಾನೆ. ಆ ಆ ಅನ್ನುವುದರ ವಶದಲ್ಲಿದ್ದಾನೆ ಅಂದ್ರೆ ತಾನು ತನ್ನ ವಶದಲ್ಲಿದ್ದಾನೆ, ನಾವು ದಾರಿ ಹೋಕರು. ಇದು ಈ ಪದ್ಯದಲ್ಲಿ ಒಟ್ಟಿಗೆ ನಿರೂಪಣೆಗೊಂಡಂತಹ ವಿಷಯ. ಅದರಲ್ಲಿ ಆಚಾರ್ಯರ ಭಾಷ್ಯವನ್ನು ನೋಡಿದ್ವಿ. ನಿರ್ಣಯದಲ್ಲಿ ಒಂದಿಷ್ಟು ಎರಡು ಸಾಲುಗಳಿವೆ.
ಕರ್ತೃತ್ವಂ ದ್ವಿವಿಧಂ ಪ್ರೋಕ್ತಂ ವಿಕಾರಶ್ಚ ಸ್ವತಂತ್ರತಾ ವಿಕಾರ ಪ್ರಕೃತೇರೇವ ವಿಷ್ಣೋರೇವ ಸ್ವತಂತ್ರತಾ. ಶಾಸ್ತ್ರದಲ್ಲಿ ಎರಡು ಬಗೆಯ ಕರ್ತೃತ್ವ ಇದೆ. ಒಂದು ರೂಪಾಂತರಗೊಳ್ಳುವುದು, ಒಂದು ಸ್ವತಂತ್ರವಾಗಿ ಮಾಡುವುದು. ವಿಕಾರ ಪ್ರಕೃತೇರೇವ ವಿಷ್ಣೋಃ ಸ್ವತಂತ್ರತಾ. ಜಡ ಪ್ರಕೃತಿ ಮಾತ್ರ ರೂಪಾಂತರಗೊಳ್ಳುತ್ತೆ, ವಿಷ್ಣು ಮಾತ್ರ ಸ್ವತಂತ್ರವಾಗಿ ಎಲ್ಲವನ್ನು ಮಾಡ್ತಾನೆ. ಇತಿ ಪೈಂಗಿ ಶ್ರುತೇ ಕಾರ್ಯತೆ ಹ್ಯವಶಃ ಇತ್ಯತ್ರ ಅವಶೋ ವಿಷ್ಣುವಶಃ. ಕಾರ್ಯತೆ ಹಿ ಅವಶಃ, ಅವಶನಾಗಿ ಎಲ್ಲವನ್ನೂ ಮಾಡಬೇಕಾಗತ್ತೆ, ತನ್ನ ವಶದಲ್ಲಿ ಇಲ್ಲದೆ ಎಲ್ಲವನ್ನು ಮಾಡಬೇಕಾಗತ್ತೆ ಅನ್ನೋದು ನಮಗೆ ಮೇಲ್ನೋಟಕ್ಕೆ ಕಾಣುವ ಅರ್ಥ. ಅವಶ ಅನ್ನೋದಕ್ಕೆ ನಾರಾಯಣನಿಗೆ ಅಧೀನವಾಗಿ, ಯಾಕೆಂದ್ರೆ ಅಕಾರ ಅನ್ನೋದು ಪರಮಾತ್ಮನನ್ನ ಹೇಳುತ್ತೆ. ಅ ಇತಿ ಬ್ರಹ್ಮ ಇತ್ಯಾದಿ ಶ್ರುತೇ. ಹಿಂದೆ ಒಂದು ಮಾತು ಪೈಂಗಿ ಶ್ರುತಿಯದ್ದು, ವೇದದಲ್ಲಿ ಐತರೇಯ ಉಪನಿಷತ್ತಿನಲ್ಲಿ ಬಂದದ್ದು ಅಹ್ ಇತಿ ಬ್ರಹ್ಮ. ಅಹ್ ಅನ್ನೋದು ವಿಸರ್ಗ ವಸ್ತುತಃ ಲೋಕದಲ್ಲಿ ಸಾಮಾನ್ಯ ಶಬ್ದಗಳಾದಾಗ ಪರದಲ್ಲಿ ಸ್ವರಾಕ್ಷರ ಇದೆ ಅನ್ನುವ ಕಾರಣಕ್ಕಾಗಿ ಲೋಪ ಆಗ್ಬೇಕಿತ್ತು, ಆದ್ರೆ ಆಗ್ಲಿಲ್ಲ. ನಿಮ್ಮ ಲೋಕದ ನಿಯಮ ನನ್ನನ್ನ ಬಂಧಿಸುವುದಿಲ್ಲ ಅಂತ ವ್ಯಾಕರಣದ ಸೂತ್ರಕ್ಕೆ ನಾನು ಮಿಗಿಲು ಅಂತ ತೋರಿಸುವುದು ಒಂದು ಅಭಿಪ್ರಾಯ. ಮತ್ತೊಂದು, ಎಷ್ಟು ಅದನ್ನ ನೀವು ಆ ಜೋಡಿಸಿ ಬರೆದ್ರು ಅದು ಈ ಜಗತ್ತಿಗಿಂತ ಬೇರೆಯಾಗಿಯೇ ಇರುತ್ತೆ, ಅಕ್ಷರಕ್ಕಿಂತಲೂ ಬೇರೆಯಾಗಿರುತ್ತೆ, ಕರೆಯುವ ನಿಮ್ಮ ಲೋಕದ ಶಬ್ದಗಳಿಗಿಂತಲೂ ಬೇರೆಯಾಗಿ ನಿಲ್ಲುತ್ತೆ, ಎಲ್ಲದಕ್ಕಿಂತ ತಾನು ಬೇರೆ ಅಂತ ಸಂಧಿ ಆಗದೆ ತಾನು ವಿಲಕ್ಷಣ, ತಾನು ವಿಶಿಷ್ಟ, ತಾನು ವಿಚಿತ್ರ, ತಾನು ವೈವಿಧ್ಯದಿಂದ ಕೂಡಿದವ ಅನ್ನೋದನ್ನು ತೋರಿಸ್ಲಿಕ್ಕೋಸ್ಕರ ವಿಸರ್ಗ ಲೋಪ ಆಗದೆ ಪ್ರತ್ಯೇಕವಾದಿ ಅಹ್ ಅಂತ ಉಳಿದಿದೆ. ಅದು ಅಹ್ ಅನ್ನೋದು ಅದ್ಭುತ ಅನ್ನುವ ಅರ್ಥದಲ್ಲಿ. ಅಕಾರಕ್ಕೆ ಏನೆಲ್ಲ ಅರ್ಥ ಇದೆ, ಅನಂತ ಅಂತ ಅರ್ಥ ಇದೆ, ಅದ್ಭುತ ಅಂತ ಅರ್ಥ ಇದೆ, ಉತ್ತ ಅತ್ಯುತ್ತಮ ಅಂತ ಅರ್ಥ ಇದೆ. ನೀವು ಏನು ಅತೀತ ಅಂತ ಮಾಡ್ಬೋದು. ಎಷ್ಟು ಅರ್ಥದಲ್ಲಿ ಅ ಅನ್ನೋದು ಹೊರಡುತ್ತೋ ಅಷ್ಟೂ ಅರ್ಥ ಪರಮಾತ್ಮನ ಗುಣಚಿಂತನೆಗೆ ಸಾಧಕವಾದದ್ದಾದ್ರೆ ಅದು ಅಕಾರದ ಅಭಿಪ್ರಾಯ. ಹಾಗೆ ಅಂತ ಬೇರೆ ಬೇರೆ ಸಂದರ್ಭದಲ್ಲಿ ಸ್ವತಃ ವೇದಗಳೇ ಅವನನ್ನ ಈ ಅಕಾರವಾಚ್ಯನಾದ ವಿಲಕ್ಷಣ. ಆ ಅನ್ನೋದಕ್ಕೆ ತುಂಬಾ ಅರ್ಥ ಇದೆ. ಆ ಅನ್ನೋದು ಬೇಡ ಅಂತ ಅರ್ಥ ಹೇಳುತ್ತೆ, ಆ ಅನ್ನೋದು ಇಲ್ಲ ಅಂತ ಅರ್ಥ ಹೇಳುತ್ತೆ, ಆ ಅನ್ನೋದು ಅಲ್ಲ ಅಂತ ಅರ್ಥ ಹೇಳುತ್ತೆ, ಆ ಅನ್ನೋದು ವಿರುದ್ಧ ಅಂತ ಅರ್ಥ ಹೇಳುತ್ತೆ, ಆ ಅನ್ನೋದು ಸ್ವಲ್ಪ ಅನ್ನುವ ಅರ್ಥದಲ್ಲಿ ಹೇಳುತ್ತೆ, ಅಲ್ಪ ಅನ್ನುವ ಅರ್ಥದಲ್ಲಿ. ಹೀಗೆ ಆ ಉಳಿದದ್ದೆಲ್ಲದಕ್ಕಿಂತಲೂ ತಾನು ಭಿನ್ನ ಅನ್ನೋದನ್ನು ತೋರಿಸುವ ದೃಷ್ಟಿಯಿಂದ ಶ್ರುತಿಯಲ್ಲಿ ಈ ಅಕಾರಕ್ಕೆ ವಿಶಿಷ್ಟವಾದ ಅರ್ಥವನ್ನ ಹೇಳಿದ್ದಾರೆ. ಅಂದ್ರೆ ಈ ಅರ್ಥ ಉಪನಿಷತ್ತಿನಲ್ಲಿ ಹೇಳಿದ್ದು ಮತ್ತು ಅವಶಃ ಅಂತ ಇಲ್ಲಿ ಗೀತೆಯಲ್ಲಿ ಕೃಷ್ಣ ಕೊಂಡಾಡಿದ್ದು ಮತ್ತು ಆ ಗೀತೆಯಿಂದ ಕೊನೆಗೆ ಪ್ರತಿಪಾದ್ಯನಾದವನು ತಾನೇ ಅಂತ ತೋರಿಸ್ಲಿಕ್ಕೆನೆ ಕೃಷ್ಣ ಅವಶಃ ಅನ್ನುವ ಶಬ್ದವನ್ನು ಬಳಸಿದ. ಅವಶಃ ಅನ್ನೋದು ನಮ್ಗೆ ಲೋಕದ ಭಾಷೆಯಲ್ಲಿ ವಶ, ಅವನ ವಶದಲ್ಲಿ ಅವನಿಲ್ಲದೆ, ಮತ್ತೆ ಹಾಗಾದ್ರೆ ಜಡ ಅಂತೂ ಮಾಡಲ್ಲ, ಇದು ಅಲ್ಲೇ ಇರುವ ಅರ್ಥ. ಆಚಾರ್ಯರು ಯಾವುದೇ ಅರ್ಥವನ್ನ ತನಗೆ ಬುದ್ಧಿವಂತಿಕೆ ಇದೆ ಅಂತ ಎಳೆದು ತಂದ ಅರ್ಥ ಅಲ್ಲ. ಸಹಜವಾಗಿ ಮುಂದೆ ಆ ಶಬ್ದ ಪ್ರಶ್ನೆಗೆ ಉತ್ತರ ಬರಲೇಬೇಕಲ್ವಾ. ಪ್ರಕೃತಿ ಜೈಹಿ ಗುಣೈಹಿ ಕಾರ್ಯತೆ ಅಂದ್ಬಿಟ್ರೆ ಪ್ರಕೃತಿಜವಾದ ಗುಣಗಳು ಅಂದ್ರೆ ಸಪ್ತರಜ ತಮಸ್ಸುಗಳು, ಅವುಗಳು ಜಡ. ಜಡವಾದ ಪದಾರ್ಥಕ್ಕೆ ಚೇತನದ ಶಕ್ತಿ ಇಲ್ಲ. ಹಾಗಾದ್ರೆ ಯಾವುದೋ ಒಂದು ಚೇತನ ಇದನ್ನ ಮಾಡ್ಬೇಕಲ್ಲ, ಅದು ಯಾವುದು, ಎಲ್ಲಿ ಹೇಳಿದ್ದಾರೆ? ಬರೀ ಅರ್ಧಂಬರ್ಧ ಹೇಳಿದ್ನ ಕೃಷ್ಣ ಅಂದ್ರೆ ಇಲ್ಲ, ಅವಶಃ ಕಾರ್ಯತೆ, ಅಕಾರಕ್ಕೆ ವಶನಾಗಿಯೇ ಎಲ್ಲವನ್ನು ಮಾಡ್ತಾನೆ. ಅ ಇತಿ ಬ್ರಹ್ಮ, ಇದು ನಾನು ಹೇಳಿದ್ದಲ್ಲ, ವೇದಗಳಲ್ಲೇ ಅಕಾರ ಶಬ್ದಕ್ಕೆ ಬ್ರಹ್ಮ ಅಂತ ಅರ್ಥ ಇದೆ ಅಂತ ಈ ರೀತಿ ಅನೇಕ ಸಂಗತಿಗಳನ್ನ ಸಾಕೂತವಾಗಿ ಕೃಷ್ಣ ಪ್ರತಿಯೊಂದು ಶ್ಲೋಕಗಳಲ್ಲೂ ನಿರೂಪಣೆ ಮಾಡುವಾಗ ತನ್ನ ಅಮಿತವಾದ ಚಿಂತನೆಯನ್ನ ಅದರ ಜೊತೆಗೆ ಇರಿಸಿದ್ದಾನೆ ಅನ್ನೋದು ನಮಗೆ ಇಲ್ಲಿ ಗೊತ್ತಾಗುತ್ತೆ. ಮುಂದೆ ಮತ್ತೆರಡು ಪದ್ಯಗಳು ಒಟ್ಟಿಗೆ ಶುರುವಾಗುತ್ತೆ. ಒಟ್ಟು ಈ ಶ್ಲೋಕದ ಭಾವ ಯಾವಾಗ್ಲೂ ನಮ್ಗೆ ನೆನಪಿರಬೇಕಾದದ್ದು, ನಹಿ ಕಶ್ಚಿತ್ ಕ್ಷಣಮಪಿ ಜಾತು ತಿಷ್ಠತಿ ಅಕರ್ಮಕೃತ್. ಯಾವ ವ್ಯಕ್ತಿಯೂ ಕೂಡ ಯಾವುದೋ ಹಠಕ್ಕೆ ಬಿದ್ದು ನಾನೆಲ್ಲ ತೊಂದರೆ ಮಾಡ್ಕೊಳ್ತೇನೆ ಅಂತ, ಹಾನಿ ಮಾಡ್ಕೊಳ್ತೇನೆ ಅಂತ ಹೊರಡುದಾಗ್ಲಿ, ಅಥವಾ ನಾನ್ ಇನ್ನೊಬ್ಬರಿಗೆ ಹಾನಿ ಮಾಡ್ತೇನೆ ಅಂತ ಹೊರಡುದಾಗ್ಲಿ, ಇದೆರಡಕ್ಕೂ ಅರ್ಥ ಇಲ್ಲ. ಅದು ನಾವು ಮಾಡುವುದೇ ಅಲ್ಲ. ಮಾಡದೆ ಏನೂ ಮಾಡದೆ ಇರ್ಲಿಕ್ಕೂ ಸಾಧ್ಯ ಇಲ್ಲ. ನಾನೇ ಎಲ್ಲ ಮಾಡ್ತೇನೆ ಅನ್ನುವುದು ನಮ್ಮ ದಡ್ಡತನದ ಪರಮಾವಧಿ. ನಡೆದಂತೆ ಅದು ಸಾಗಿ ಹೋದ ಹಾಗೆ ನಾವು ಹೋಗ್ತಾ ಇರುವುದೇ ಬುದ್ಧಿವಂತಿಕೆ. ಅದು ಎಲ್ಲಿ ಎತ್ತ ಕರ್ಕೊಂಡು ಹೋಗುತ್ತೋ ಅಲ್ಲಿ ನಿಶ್ಚಯವಾಗಿ ನಿಶ್ಚಿಂತೆಯಿಂದ ಹೋಗುವುದೇ ನಮ್ಮ ಜೀವನಕ್ಕಾಗುವ ಲಾಭ ಅನ್ನುವ ಈ ಹಿನ್ನೆಲೆಯನ್ನ ಮನಸ್ಸಿನಲ್ಲಿ ಗಟ್ಟಿಯಾಗಿ ಇಟ್ಟುಕೊಂಡೇ ನಾವು ಸಾಗಬೇಕಾದದ್ದು ಅನ್ನುವ ಈ ಹಿನ್ನೆಲೆಯನ್ನ ನಾವು ಈ ಪದ್ಯದ ಮೂಲಕ ತಿಳ್ಕೊಂಡ್ರೆ ತುಂಬಾ ನೆನಪಿನಲ್ಲಿ ಇಟ್ಟುಕೊಳ್ಬೇಕಾದ ಶ್ಲೋಕ. ನಹಿ ಕಶ್ಚಿತ್ ಕ್ಷಣಮಪಿ ಜಾತು ತಿಷ್ಠತ್ಯ ಕರ್ಮಕೃತ್ ಕಾರ್ಯತೆ ಹ್ಯವಶಃ ಕರ್ಮ ಸರ್ವ ಪ್ರಕೃತಿ ಗುಣೀ. ಎರಡೂ ಮುಖದಲ್ಲಿ ಎಲ್ಲ ನಾನೇ ಅಂತನ್ನುವ ಅಹಂ ಬಂದಾಗಲೂ ಇದು ನಮಗೆ ಪಾಠ. ನಾನಲ್ದೇ ಇದ್ರೆ ಯಾರಿಂದನೂ ಆಗಲ್ಲ ಅಂತ ಯೋಚನೆ ಬಂದ್ರೂ ಪಾಠ.
ನನಗೂ ಏನು ಆಗಲ್ಲ, ನಾನು ಏನು ಮಾಡಲ್ಲ, ನಾನು ಕೂಡ ವ್ಯರ್ಥ ಅನ್ನುವ ಭಾವದಿಂದ ಕೂತ್ರೆ ಅದು ಕೂಡ ಒಂದು ಹಿನ್ ಹಿನ್ನಡೆ ಆಗುತ್ತೆ. ಆ ಎಲ್ಲವನ್ನು ಪರಿಹರಿಸ್ಲಿಕ್ಕೆ ಈ ಶ್ಲೋಕದ ಭಾವ ಅತ್ಯಂತ ವಿಶಿಷ್ಟವಾದದ್ದು ಅಂತ ನಾವು ಅನುಸಂಧಾನ ಮಾಡಿಕೊಂಡ್ರೆ ನಮಗೆ ಯಾವುದೇ ಸಂದರ್ಭದ ಕಿರಿಕಿರಿ ಬಷ್ಟ ಕಷ್ಟಗಳ ತೊಂದರೆಗಳ ಸರಮಾಲೆ ಕಾಡಿದಾಗಲೂ ಈ ಪದ್ಯ ನೆನಪಿದ್ದಾಗ ನಮ್ಮ ವ್ಯಥೆ ದೂರವಾಗತ್ತೆ ಅನ್ನೋದು ಸತ್ಯ. ಸಾಕು. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣಾರ್ಪಣಮಸ್ತು. ತಪಸ್ವಿನೋ ದಾನಪರ ಯಶಸ್ವಿನೋ ಮನಸ್ವಿನೋ ಮಂತ್ರವಿದಃ ಸುಮಂಗಲಾ ಕ್ಷೇಮಂ ನ ವಿಂದಂತಿ ವಿನಾ ಯದರ್ಪಣಂ ತಸ್ಮೈ ಸುಭದ್ರಶ್ರವಸೇ ನಮೋ ನಮಃ. ಶ್ರೀಕೃಷ್ಣಾಯ ನಮಃ.